ಯಾವ್ಯಾವ ಕಮ್ಯುನಿಟಿ ಎಷ್ಟೆಷ್ಟಿದೆ ಅನ್ನೋ ರಿಪೋರ್ಟ್ ನಾನು ಒಂದು ಎರಡು ಮೂರು ದಿನ ರೆಡಿ ಮಾಡಿಕೊಡ್ತೀನಿ. ನಾಳೆ ಚರ್ಚೆ ಮಾಡಲಿ, ಆದರೆ ಬಹಿರಂಗ ಪಡಿಸಬಾರ್ದು. ಒಂದು ಸರಿ ಎಲ್ಲ ಶಾಸಕರ ಒಂದು ಸಭೆ ಕರೆದು ಮುಖ್ಯಮಂತ್ರಿಗಳು ಹಾಗೂ ಚರ್ಚೆ ಮಾಡಿ ತದನಂತರ ಅದನ್ನು ಜಾರಿ ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯನೇ ಮಾಡ್ತೀನಿ, ಮನವಿ ಎಲ್ಲ ಒತ್ತಾಯನೇ ಮಾಡ್ತೀನಿ.
ಬೇರೆಯವರೆಲ್ಲ ಹೊಟ್ಟೆ ತುಂಬಿದೆ, ಅದಕ್ಕೆ ಜಾತಿ ಗಣತಿನ ವಿರೋಧ ಮಾಡ್ತಾರೆ ಅಂತಂದು ಹೇಳ್ತಾ ಇರೋದು ನಿಮ್ಮ ಪಕ್ಷದವರೇ.
ನಾವಿಲ್ಲಿ ಹೊಟ್ಟೆ ತುಂಬಿದೆ, ಹೊಟ್ಟೆ ಹಸ್ತಿದೆ ಅನ್ನೋದು ಬರಲ್ಲ. ಈಗ ಉತ್ತರ ಕೊಡೋರು ನಾವು ನಾವು ಸುಮಾರು ಎರಡು ಎರಡೂವರೆ ಲಕ್ಷ ಜನಕ್ಕೆ ಒಬ್ಬರು ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾವು ಉತ್ತರ ಕೊಡಬೇಕಾಗ್ತದೆ, ಎಲ್ಲ ಸಮುದಾಯಕ್ಕೂ ಉತ್ತರ ಕೊಡಬೇಕಾಗ್ತದೆ. ಯಾವುದೇ ಸಮುದಾಯಕ್ಕೂ ಅನ್ಯಾಯ ಮಾಡ ಮಾಡೋಕ್ಕೆ ಬರಲ್ಲ, ಮಾಡೋಕ್ಕೂ ಆಗಲ್ಲ. ಎಲ್ಲ ಸಮುದಾಯನೂ ಇದೆ, ಓನ್ಲಿ ವೀರಶೈವ, ಒಕ್ಕಲಿಗರು ಅಥವಾ ಕುರುಬರು, ಇನ್ನೂ ಸಮುದಾಯ ಅಂತ ಎಲ್ಲ ಸಮುದಾಯದಲ್ಲೂ ಅನ್ಯಾಯ ಆಗಿದೆ ಅಂತ ಭಾಳಷ್ಟು ಜನ ಲೀಡರ್ಗಳು ನನ್ನ ಹತ್ರ ಬಂದು ಚರ್ಚೆ ಮಾಡ್ತಾಯಿದ್ದಾರೆ. ನಮಗೆ ಅವಕಾಶ ಕೊಡಿ ಅಂತ ಈ ಮೂಲಕ ಮುಖ್ಯಮಂತ್ರಿಗಳು ಕೇಳ್ತೀನಿ.
ಅಂದರೆ ಶಾಮನೂರು ಶಿವಶಂಕರಪ್ಪ ಅವರು ನಿನ್ನೆ ಕೂಡ ಒಂದು ಖಡಕ್ ವಾರ್ನಿಂಗ್ ಕೊಟ್ಟರು, ಲಿಂಗಾಯತರು ಮತ್ತು ಒಕ್ಕಲಿಗರನ್ನ ಎದುರಾಕೊಂಡು ಹಿಂಗೆ ರಾಜ್ಯಭಾರ ಮಾಡ್ತಾರೆ ಏನಾದ್ರು ಜಾತಿ ಗಣತಿ ಬಿಡುಗಡೆ ಮಾಡಿದ್ರೆ ಅಂತಂದು ಹೇಳಿದ್ದಾರೆ.
ಏನಂತ? ಈಗ ಅವರು ಸೀನಿಯರ್ ಇದ್ದಾರೆ, ಅವ್ರು ಹೇಳೋ ಮಾತುಗಳು ಸತ್ಯ ಇರ್ತದೆ. ಹಂಗಂತ ನಾವು ಅದನ್ನೆಲ್ಲ ಮಾತಾಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಎಲ್ಲ ಸಮುದಾಯನೂ ಬೇಕು, ಯಾವುದೇ ಒಂದು ಸಮುದಾಯದಲ್ಲಿ ರಾಜಕೀಯ ಮಾಡೋಕ್ಕಾಗಲ್ಲ, ಎಲ್ಲ ಸಮುದಾಯನೂ ಬೇಕು. ಆದರೂ ಒಬ್ಬರು ಹಿರಿಯರು ಇವತ್ತು ಖಡಕ್ಕಾಗಿ ಒಬ್ಬರು ಸಮಾಜದ ಪರವಾಗಿ ನಿಂತಿದ್ದಾರೆ, ನಾನು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತೀನಿ. ಹಂಗಂತ ಒಂದೇ ಸಮುದಾಯ ನಾವು ರಾಜಕೀಯ ಮಾಡ್ತೀವಿ, ಒಂದೇ ಸಮುದಾಯ ಸರಿ ಅಂತ ಭಾಳಷ್ಟು ಸಮುದಾಯದಲ್ಲಿ ಅನ್ಯಾಯ ಆಗಿದೆ. ಇದರಲ್ಲಿ ನನಗೆ ಕೊಡ್ತೀನಿ, ಒಂದು ಎರಡು ಮೂರು ದಿನ ಟೈಮ್ ಕೊಡಿ, ಕೊಡ್ತೀನಿ. ನಾಳೆ ಚರ್ಚೆ ಮಾಡಲಿ, ಚರ್ಚೆ ಆದಮೇಲೆ ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ಒಂದು ನಮ್ಮದು ಸಿ ಎಲ್ ಪಿ ಕರೆದು ಚರ್ಚೆ ಮಾಡಿ ಆಗುಗಳನ್ನ ಪರಿಶೀಲನೆ ಮಾಡಿ ಆಮೇಲೆ ಅದು ಬಿಡುಗಡೆ ಮಾಡಬೇಕು.
ಈಗ ನಿನ್ನೆ ಡಿ ಕೆ ಶಿವಕುಮಾರ್ ಒಕ್ಕಲಿಗರು ಎಲ್ಲ ಪ್ರಮುಖರು ಕರೆದು ಸಭೆ ಮಾಡಿದ್ದಾರೆ.
ಒಂದು ಶಾಸಕರು ಮತ್ತು
ಅದಾದ ಬಳಿಕ ರಾಜ್ಯಾಧ್ಯಕ್ಷ ಕೂಡ, ಒಕ್ಕಲಿಗರ ರಾಜ್ಯಾಧ್ಯಕ್ಷ ಹೇಳಿರುವಂಥದ್ದು, ಏನಾದರೂ ಬಿಡುಗಡೆ ಮಾಡಿದರೆ ಸರ್ಕಾರವನ್ನೇ ಉರುಳಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ
ಯಾರು ಮಾತಾಡಿದ್ರು ಉರುಳಿಸ್ತೀವಿ ಅಂತ?
ಒಕ್ಕಲಿಗರ.
ರಾಜ್ಯಾಧ್ಯಕ್ಷ.
ನಾನು ಅದನ್ನು ನೋಡಿಲ್ಲ, ಉರುಳಿಸೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಹಂಗೆಲ್ಲರೂ ಉರುಳಿಸೋಕ್ಕಾಗಲ್ಲ, ಹಂಗೆಲ್ಲ ಉರುಳಿಸೋದಾಗಿದ್ದರೆ ಯಾವಾಗ ಏನಾದರೂ ಮಾಡ್ಕೋಬೋದು. ಆದರೆ ಅದು ನೋಡಿರಿ, ನಾನು ಯಾಕೆ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಅಷ್ಟು ಇಷ್ಟಪಡ್ತೀನಿ, ಯಾವಾಗಲೂ ಅವ್ರ ಪರವಾಗಿ ನಿಲ್ತೀನಿ ಅಂದರೆ, ಅವ್ರ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತಲೇ ಒಂದು ಸಭೆ ಕರೆದ್ರು. ಈ ಲಿಂಗಾಯತರು ಲೀಡ್ರ್ ಯಾರು ಕರೆದ್ರು? ಇವ್ರು ಯಾವ ನೈತಿಕತೆ ಇದೆ? ಮುಖ್ಯಮಂತ್ರಿ ಈಗ ಏನು ಏಳು ಜನ ಮಂತ್ರಿಗಳೇನಿದ್ದಾರೆ ಇವತ್ತು, ಲಿಂಗಾಯತ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಎಲ್ಲರೂ ಒಬ್ಬರು ಕರೆದಿದ್ದಾರಾ? ಕರೆದು ಏನಾರು ಚರ್ಚೆ ಮಾಡಿದಾರಾ? ಶಾಸಕರನ್ನ ಏನಪ್ಪ ಎಂತಪ್ಪ ಅಂತ ಮಾಡಿದಾರಾ? ಈಶ್ವರ್ ಖಂಡ್ರೆ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಇವ್ರನ್ನೆಲ್ಲ ನಂಬ್ಕೊಂಡು ಯಾವ ರೀತಿ ರಾಜಕೀಯ ಮಾಡಬೇಕು, ಯಾವ ರೀತಿ ನಾವು ರಾಜಕೀಯ ಮಾಡಬೇಕು ಅಂತ
ಹಾಂ, ಲಿಂಗಾಯತ ಶಾಸಕರ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಲಿಂಗಾಯತರ.
ಈಶ್ವರ್ ಖಂಡ್ರೆ ರಿಸೀವ್ ಮಾಡಲಿಲ್ಲ.
ಹ್ಞೂ
ಇದೇ ಚರ್ಚೆ ಕೇಳ್ದೆ, ಅಣ್ಣ ಹಿಂಗೆ ಸೇರಿಸ್ರಿ, ಹಿಂಗೆ ಮಾಡೋಣ, ನಾವು ಒಂದು ಸ್ವಲ್ಪ ಮಾತಾಡೋಣ ಅಂದರೆ ಫೋನ್ ರಿಸೀವ್ ಮಾಡಲ್ಲ. ಯಾವ ರೀತಿ ಚರ್ಚೆ ಮಾಡ್ಬೇಕು ಇವ್ರನ್ನೆಲ್ಲ? ಏಳು ಜನನೂ ಲಿಂಗಾಯತರ ಮಂತ್ರಿಗಳನ್ನ ರಾಜೀನಾಮೆ ಕೊಡಿಸಿ, ಅವ್ರ ಕೈಲಿ ಏನು ಕೆಪಾಸಿಟಿ ಇಲ್ಲ, ರಾಜೀನಾಮೆ ಕೊಡಿಸಿ. ಯಾಕೆಂದರೆ ಇಲ್ಲಿ ಅನ್ಯಾಯ ಸಮಾಜಕ್ಕೆ ಆಗ್ತಿದ್ರು ಸಹ ಇಲ್ಲಿವರೆಗೂ ಒಬ್ಬ ಮಂತ್ ಶಾಸಕರುಗಳ ಪ ಸಭೆ ಕರೆದು ಚರ್ಚೆ ಮಾಡೋಣ, ನಾಳೆ ದಿನ ನಾವು ಉತ್ತರ ಕೊಡೋಕ್ಕಾಗ್ತದೆ. ಮಠಾಧೀಶರು ಇರ್ತಾರೆ ನಮ್ಮ ಹಿಂದೆ, ನಮ್ಮ ತಂದೆ ತಂದೆ ಜಾಗದಲ್ಲಿ ಇರ್ತಾರೆ, ಅವ್ರಿಗೆ ನಾಳೆ ಉತ್ತರ ಏನು ಕೊಡ್ತೀರಿ? ನಾಳೆ ಯಾವ್ದಾದ್ರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ರಿ ಅಂತೇಳಿ ಹೋಗಿ ನಮ್ಮ ಸಮಾಜದವ್ರು ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ? ಎಲ್ಲ ಸಮುದಾಯನೂ ಬೇಕು. ಹಂಗೆ ಅಂತ ನಮ್ಮ ಸಮುದಾಯಕ್ಕೆ ನಮ್ಮ ಲೀಡರ್ಗಳಂತ ಮಾಡಿರ್ತಾರೆ. ಎಲ್ಲ ಸಮುದಾಯದವ್ರನ್ನ ಯಾಕೆ ಕರ್ಕೊಂಡು ಹೋಗ್ತಾರೆ ಹೇಳ್ರಿ? ಒಬ್ಬರು ಲಿಂಗಾಯತರನ್ನ ಜನಗಳನ್ನ ಓಲೈಸಿದ್ರೆ, ಒಬ್ರು ಇನ್ನೊಂದು ಸಮಾಜನ ಓಲೈಸ್ತಾರೆ, ಎಲ್ಲರೂ ಬೇಕು ಅಂತ ಮಾಡಿರ್ತಾರೆ. ಇವ್ರು ನಮ್ಮ ಇಲ್ಲಿವರೆಗೂ ಒಬ್ಬರವ್ರು ಮಾತಾಡಿದಾರಾ?
ಒಬ್ಬರಾದ್ರೂ ಒಂದು ಸಭೆ ಕರೆದಿರ ಲಿಂಗಾಯತರು ಮಂತ್ರಿಗಳು? ಅವ್ರಿಗೆ ಅವಶ್ಯಕತೆ ಇಲ್ಲ, ಅವ್ರಿಗೆ ಸ್ವಾರ್ಥ, ಅವರು ಅವ್ರ ವ್ಯವಹಾರ, ಅವ್ರ ರಾಜಕೀಯ, ಅವ್ರ ಮನೆ, ಅವ್ರ ಮಕ್ಕಳು. ದಯಮಾಡಿ ಈ ಕೂಡಲೇ ಒಂದು ಸಭೆ ಕರಿಬೇಕು ಲಿಂಗಾಯತರು ಮಂತ್ರಿಗಳು ಅಂತ ನಾನು ಮನವಿ ಮಾಡ್ತೀನಿ.
ಒಕ್ಕಲಿಗರು ಮತ್ತು ಲಿಂಗಾಯತರು ಇಬ್ಬರು ಕೂಡ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ನಮಗೆ ಅಲ್ಲ, ಯಾರಿಗೆ ಅನ್ಯಾಯ ಆಗಿದೆ ಎಲ್ಲರೂ ಸೇರ್ತೀವಿ, ಒಕ್ಕಲಿಗರು ಲಿಂಗಾಯತರು ಅಂತಲ್ಲ, ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಎಲ್ಲರೂ ಸೇರಿ ಚರ್ಚೆ ಮಾಡಿ ತರೋಣ. ನ್ಯಾಯಯುತವಾಗಿ ಜಾತಿ ಗಣತಿ ನಮ್ಮ ಅಜೆಂಡಾದಲ್ಲಿ ಅದು ಒಂದು ಸಬ್ಜೆಕ್ಟೇ. ನಾವು ಬಿಡುಗಡೆ ಮಾಡ್ತೀವಿ, ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಎಲೆಕ್ಷನ್ ಸಂದರ್ಭದಲ್ಲಿ ಹೇಳಿದ್ವಿ, ಮಾಡ್ತೀವಿ. ಆದರೆ ನ್ಯಾಯಯುತವಾದಂಥ ಒಂದು ಇದು.